ಯವ್ವ, ಆಕೆ ನಾನು ನೋಡ್ಲಿಲ್ಲ ಬಿಡು, ತಪ್ಪಿಸ್ಕೊಂಡು ಓಡಿ ಕ್ಯಾಸ್ ಬನ್ನಿ. ಯಾರ ಕಣ್ಣಿಗೂ ಬೀಳಬಾರ್ದು ನಾನು. ಮೊದಲು ಇಲ್ಲಿಂದ ದಾಟಿ ಎಸ್ಕೇಪ್ ಆಗ್ಬೇಕು ನಾನು. ಅಯ್ಯೋ, ಈಕಿ ಪೂಜಾ ಇದ್ದಂಗ ಅದಾಳಲ್ಲ. ಪೂಜಾ ಏನ ಈಕಿ? ಪೂಜಾ, ಏ ಪೂಜಾ! ಅಯ್ಯವ್ವ, ಇದು ಯಾಕೆ ನೋಡ್ತೇಯವ್ವ? ಹೊಲಸನ್ನ ಸಣ್ಣ ಕಾಸ ಕಮಲ್ ನೋಡ್ಬಿಡ್ತಲ್ಲ ಯವ್ವ ನಾನು. ಈಕಿ ಕೇಳಿರಿ ಏನು ಹೇಳ್ಬೇಕೀಗ? ಒಂದು ಗೊತ್ತಾಗಲ್ತು. ಕೇಳ್ತಾಳೆ ಬಂದ. ಆಲೇ ಬಾ, ಇಲ್ಲೇ ಅದ ನೋಡ. ಅಯ್ಯಯ್ಯ, ಇಲ್ಲೇನು ಮಾಡತ್ತಿದ್ಲಿ ಪೂಜೆ? ನಾನು ಯಾರೇನೋ ಅನ್ಕೊಂಡಿದ್ನಿ, ನಿನ್ನ ಸಾಡಿ ನೋಡಿ, ನಿನ್ನ ತಲೆ ಕಟಿಂಗ್ ನೋಡಿ ಗೊತ್ತಾತ್ವ ನನಗೆ ನೀನ ಅಂತೇಳಿ. ಇಲ್ಲೇನು ಮಾಡತ್ತಿದ್ದೆ? ಇವರು ಸರ್ಸಗಳ ಹೊಲ್ದಾಗ ಇಲ್ಲಿಂದ ಓಡಿ ಬರತ್ತಿದ್ದೆ. ಏನು ಹೇಳ್ಬೇಕು ಆಕೆಗೆ? ಒಂದು ತಿಳಿಬಾಲ್ತು. ಏನೋ ಒಂದು ಹೇಳಿ ಅಮರ್ಸನ್ ತಡೀಕಿನ. ಹೌದು, ನೀ ಈ ಕಡೆ ಎದಕ್ಕೆ ಬಂದಿದ್ದಿ? ನಾನು ಬಿಡು, ನೀ ಆ ಕಡೆ ಇಲ್ಲೇನು ಮಾಡಕ್ ಬಂದಿದ್ದಿ? ನಾನು ಸ್ವಲ್ಪ ಇಲ್ಲಿ ಹೊಲಕ್ಕೆ ಹೊಂಟಿದ್ನಿ ಅದ ಸಿದ್ದಪ್ಪ ಕಾಕಗಳ ಹೊಲಕ್ಕೆ ಹೊಂಟಿದ್ದಿ. ನೀನು? ನಾನು ನಮ್ಮ ಹೊಲಕ್ಕೆ ಹೋಗಿದ್ದೆ. ಆ ಕಡೆಯಿಂದ ದೂರ ಆಗ್ತದಂತೇಳಿ ಮಳೆಯಾಗೆಲ್ಲ ರಾಡಿ ಆಗಿತ್ತವ. ಇಲ್ಲೇ ಸರಸಗಳ ಹೊಲದಿಂದ ಆಶೆ ಹೋದ್ರ ತಡಿಯತ್ತಂತೇಳಿ ಇಲ್ಲೇ ನಮ್ಮ ಕಡೆ ಮಳೆ ಆಗಂಗಿಲ್ಲ, ಅದಕ್ಕೆ ಹಿಂಗೆ ಆಶೆ ಬನ್ನಿ ನೋಡ್ದ. ಹೌದನ, ಹೊಲಕ್ಕೆ ಹೋಗಿದ್ದೇನ? ನಿಮ್ಮ ಹೊಲ ಇರೋದು ಆ ಕಡೆ ಅಲ್ಲೇ, ಈ ಕಡೆ ಹೆಂಗೆ ಬಂದಿನು? ನನಗಂತೂ ಒಂದು ತೀವ ಅಂತ ಬಿಡುವ, ಇರ್ಲಿ ಬಿಡು. ಎಲ್ಲಿ ಸರಸ್ವತಿ ಅಕ್ಕ ಮನ್ಯಾಗ ಅದಾಳ ಹಂಗಾರ? ಇಲ್ಲಿ ಹೊಲದ ಮನ್ಯಾಗ ಅದಾಳನ? ಕದ ತೆಗ್ದಂಗೈತಿ. ನಾನು ನೋಡಿಲ್ ಬಿಡು. ನಾನು ಈಗ ಈ ಕಡೆಗೆ ಹಿಂಗೆ ಬಡ ಬಡ ಓಡ್ಕೊಂತ ಬರಾತೀನಿವ. ಅಲ್ಲೊಂದು ನಾಯಿ ಹುಚ್ಚನಾಯಿ ಬೇರೆ ಬರ್ತೈತೆ ಯವ್ವ. ಅದಕ್ಕೆ ಎಲ್ಲಿ ಕಡ್ದು ಹಿಡಿತಂತೆ ದಡ ದಡ ಓಡ್ಕೊಂಡ್ ಬರ್ಬಾರ್ದಂದ್ರ ನೀನು ಕರೆದೆ, ಅದಕ್ಕೆ ಇಲ್ಲಿ ನಿಂತಿ. ಹ್ಞೂ ಆಯ್ತು ಅವ್ವ, ನಾನು ಮನ್ಯಾಗ ಭಾಳ ಕೆಲಸ ಅದಾವ, ಮತ್ತೆ ಹಿಂಗೆ ಸಿಗ್ತಾನಂತ ಕಮಲ. ಹಾಂ, ಹೋಗ್ಬರ್ರಿ ನಾನು. ಹೌದನ, ಆಯ್ತು ತಗೋ. ನನ್ನೂ ಇನ್ನೂ ಹೊರೆ ಭಾಳ ಐತೆ ಯವ್ವ. ಒಂದಿಟ ಹೊಲಕ್ಕೆ ಹೋಗಿ ಒಂದಿಟ ಇವ್ರು ಹಾಕಿಲ್ಲ ನನಗೆ. ಕೊತ್ತಂಬರಿ ಬೇಕಾಗಿತ್ತ. ಹೊಲ್ದಾಗ ಏನಾರ ಐತನ ನೋಡಿ ಸಿದ್ದಪ್ಪನ ಹರ್ಕೊಂಡು ಹೋಗ್ಬಾ ಅಂತ ಹೇಳಿದ್ದವ. ಅದಕ್ಕೆ ಬದ್ನಿಕಾಯಿ ಅದಾವು, ಹರ್ಕೊಂಡು ಹೋಗ, ಸುಮ್ಮನೆ ಸಂತೆ ಅಂತ ತರಾಕ್ ಹೋಗ್ಬೇಡ ಅಂತಂದ. ಅದಕ್ಕೆ ಹ್ಞೂ ಆಯ್ತು ಬಿಡು ಅಂತೇಳಿ ಹೊಂಟಿದ್ದ ತರಾಕ. ಸ್ವಲ್ಪ ಬದ್ನಿಕಾಯಿ ಕೊತ್ತಂಬರಿ ಏನೇನೈತೆ ನೋಡಿ ತೊಗೊಂಡು ಹೋಗಂತ ಇದ್ದ. ಅದಕ್ಕೆ ತರಾಕ್ ಹೊಂಟಿದ್ ನೋಡ್ದ. ಆಯ್ತು ಆಯ್ತು, ಹೋಗಂಗಾರ.
ಏನೋ ಒಂದು ಹೇಳಿ ತಪ್ಪಿಸ್ಕೊಂಬಿಡು, ಇಲ್ಲ ಅಂದಿದ್ರೆ ಆಕಿ ಸೋನಾ ಬಿಡ್ತಿರ್ಕನೆ ಇಲ್ಲ. ಕೆನಿ ಕೆನಿಗೆಲ್ಲ ಕೇಳಿ ತಿಳ್ಕೊಂಡೇ ಬಿಡ್ತಿದ್ಲು. ಈಕೆ ಯಾಕೆ ಇಲ್ಲಿ ಬಂದಿದ್ಲು ಗೊತ್ತಾಗ್ಲಿಲ್ಲ. ನೋಡಿರ ಓಡಿ ಬರಾತಿದ್ಲು, ಏನೋ ಕಳತನ ಮಾಡಿ ಸಿಕ್ಕಾಕೊಂಡಂಗೆ. ಈಗ ನೋಡ್ರ, ಇಲ್ಲ ಇಲ್ಲ, ನಾನು ಏನೂ ಇಲ್ಲ, ಹೊಲಕ್ಕೆ ಹೋಗಿದ್ನಿ, ಅದಕ್ಕೆ ಹೋಗಿದ್ನಿ ಅಂತ ಅಂದ್ಲು. ಏನಾರ ಮಾಡ್ಕೊ ಬಿಡು, ನನಗೆ ಎದಕ್ಕೆ ಬೇಕು? ನಂದು ನನಗೆ ಎತ್ತಲಾರ್ದ ಎಗಲಾರ್ದಂಗೆ ಆಗೈತಿ. ಇನ್ನು ಈಕಿತ್ ತೊಗೊಂಡು ನಾನೇನು ಮಾಡಲಿ? ಸರಿ ಆ ಕಡೆ. ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದ್ದೀನಿ. ವಿಡಿಯೋ ಯಾವ ರೀತಿ ಬರ್ತಾ ಇದೆ, ಹಳ್ಳಿ ಬಡ ರೈತನ ಜೀವನದ ಕತೆ. ಪ್ಲೀಸ್ ಎಲ್ಲರೂ ವಿಡಿಯೋ ಯಾವ ರೀತಿ ಇದೆ, ಚೆನ್ನಾಗಿದೆಯಾ ಇಲ್ವಾ ಅಂತ ಹೇಳಿ, ಅಥವಾ ಯಾವ ರೀತಿ ಒಂದು ವಿಡಿಯೋನ ಮಾಡಬೇಕು ಅನ್ನೋದನ್ನು ಹೇಳಿ. ನನ್ನ ಒಂದು ಹೊಸ ಚಾನಲಲ್ಲಿ ವಿಡಿಯೋಸ್ನ ಮಾಡ್ತಾಯಿದ್ದೀನಿ. ಒಂದು ತವರು, ತಾಯಿ ಇಲ್ಲದ ತವರು ಮನೆ ಅಂತ ಹೇಳಿ. ಸೊ ಅದನ್ನು ಯಾವ ರೀತಿ ಮಾಡ್ತಾಯಿದ್ದೀನಿ ಅಂತ ಹೇಳಿ ನೋಡಿ. UK cartoon interesting family interesting story ಅಂತ ಹೇಳಿ ಅದನ್ನು ವಿಡಿಯೋದಲ್ಲಿ ಕಮೆಂಟ್ ಬಾಕ್ಸಲ್ಲಿ ಲಿಂಕ್ನ ಹಾಕಿರ್ತೀನಿ, ಹೋಗಿ ನೋಡಿ. ಆ ವಿಡಿಯೋ ಕೂಡ ಯಾವ ರೀತಿ ಇದೆ, ನಿಮ್ಗೆ ಯಾವ ರೀತಿ ವಿಡಿಯೋ ಬೇಕು ಅದನ್ನು ಹೇಳಿ, ಅದೇ ರೀತಿ ವಿಡಿಯೋನ ನಾನು ಹಾಕೋಕ್ಕೆ ಟ್ರೈ ಮಾಡ್ತೀನಿ. ಇನ್ನೊಂದು ನನ್ನ ಜೀವನದ ಕತೆ ಅಂತ ಹೇಳಿ ಒಂದು ಕೂಡ ವಿಡಿಯೋ ಸ್ಟೋರಿ ಬರುತ್ತೆ, ಅದೇ ಹೊಸ ಚಾನಲಲ್ಲಿ ಬರುತ್ತೆ. ಪ್ಲೀಸ್ ನೋಡಿ ಸಪೋರ್ಟ್ ಮಾಡಿ, ಓಕೆನಾ?
ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಪಕ್ಕದಲ್ಲಿ ಕಾಣೋ ಬೆಲ್ಲೈಕನ್ನ ಕ್ಲಿಕ್ ಮಾಡಿ, ಆಲ್ ಅಂತ ಟೈಪ್ ಮಾಡಿ. ನಾನು ಬಿಡೋ ನೋಟಿಫಿಕೇಶನ್ ಫಸ್ಟ್ ನಿಮಗೆ ಬರುತ್ತೆ. ಸೊ ನೀವು ವಾಚ್ ಮಾಡ್ಬೋದು. ಅದೊಂದು ನನ್ನ ಜೀವನದ ಕತೆ ಕೂಡ ಬರುತ್ತೆ. ಅದು ರಿಯಲ್ ಒಂದು ನಡೆದಿರುವಂಥ ಒಂದು ಕಥೆನೇ. ಸೊ ಅದನ್ನು ನೋಡಿ ನಿಮ್ಗೆ ಹೇಗೆ ಅನಿಸುತ್ತೆ ಅಂತ ಹೇಳಿ, ಅದು ನನ್ನ ಜೀವನದ ಕಥೆನೇ ಅಂತ ಹೇಳಿ, ಒಂದು ಸ್ಟೋರಿ ಅಂತ ಅಲ್ಲ, ಅದು ಅದೇ ಕಥೆನೇ. ಸೊ ಪ್ಲೀಸ್ ಎಲ್ಲರೂ ನೋಡಿ ಸಪೋರ್ಟ್ ಮಾಡಿ, ಓಕೆನಾ? ಯಾಕೋ ನನಗೆ ಭಾಳ ಡೌಟ್ ಬರಾಕತೈತಿ ಈ ಪೂಜೆ ಮ್ಯಾಲ. ಮೊದಲು ಹಿಂಗೆಲ್ಲ ಮಾಡ್ತಿರ್ಕಿಲಿಕಿ, ಈಗ ಒಮ್ಗಿಲೆ ದಡ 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 ಓಡಿ ಬಂದಲ್ಲ, ಅದಕ್ಕೆ ನನಗೆ ಅನುಮಾನ ಬಂತ. ಏನಾರ ಮಾಡ್ಕೊಂಡು ಅಳಗೋಳ್ಬಿಡು ನಂದ ನನಗೆ ಇರ್ವಾತ್ ಹೋದ್ರಾತ್. ಪಾಪ ಅನ್ನ ಸಿದ್ದಪ್ಪ ಕಾಕ ಕೈಪಲ್ಯ ಒಯ್ಬ ಅಂದಿದ್ದ, ಹೋಗಿ ಒಂದಿಟ್ಟು ಕೈಪಲ್ಯರ ಹರ್ಕೊಂಬಂದ್ರಾತ್. ಒಂದಿಟ್ಟು ಬದ್ನಿಕಾಯಿ ಏನೇನೈತೆ ಅದನ್ನೆಲ್ಲ ಹರ್ಕೊಂಬಂದ್ರಾತ. ಸಂತಿ ಮಾಡಕ್ಕೆ ರೊಕ್ಕಿಲ್ಲ, ಅದನ್ನಾರ ಹರ್ಕೊಂಬಂದ್ರ ಅದ ಕೈಪಲ್ಯ ಮಾಡಕ್ಕಾರ ಆಕತಿ. ಹೆಂಗೂ ಇವತ್ತು ಲತಾ ಹೋಗ್ಯಾಳ ಬಾಂಡೆ ತಿಕ್ಕಾಕ, ಪಾಪ ಹುಡುಗಿನ ಕಳಿಸಿ ಆರಾಮಿಲ್ಲ ಅಂತೇಳಿ ಮನ್ಯಾಗ ಮಲ್ಕೋದ್ ಬಿಟ್ಟು ಇಲ್ಲಿ ಬಂದನ. ಏನು ಮಾಡೋದು, ಜ್ವರ ಇಲ್ಲಿ ಬಂದಾವಂದ್ರೂ ನಮ್ಮದು ತಪ್ಪಂಗೆ ಇಲ್ಲ ಮಾಡೋದು, ಮಾಡಬೇಕಾ ಎಲ್ಲ ಇದನ್ನ ಮಾಡಬೇಕಾ. ನಾನು ಆರಾಮಿಲ್ಲಂತೆ ಮನ್ಯಾಗ ಮಕ್ಕೊಂದ್ರ ತಂದು ಹಾಕೋರು ಯಾರು ಇಲ್ಲ. ನಮ್ಮ ಅತ್ತೆ ಬರ್ತಾಳ, ಮನ್ಯಾಗ ಇದ್ದಿದ್ದನು ತೊಗೊಂಡು ತೊಗೊಂಡು ಓಡ್ ಹೋಗ್ಬಿಡ್ತಾಳ. ಬಂದಾಗ ಏನು ಅನ್ನಕ್ಕೆ ಬರಂಗಿಲ್ಲ. ಒಳಗೆ ಬಾ ಅಂತ ಕರೀತಿದ್ರ ಅದಕ್ಕೂ ಅಂತಾಳ ಇದಕ್ಕೂ ಅಂತಾಳ. ಮತ್ತೇನು ಮಾಡೋದಿನ, ನಾ ಹಣೆ ಬರೋಣ ಇಂಥದೈತಿ. ಕಷ್ಟದಿಂದನ ಬಂದನ, ಕಷ್ಟದಿಂದನ ಹೋಗೋ ಜೀವನ ಯಾರಿಗೆ ಗೊತ್ತಿಲ್ಲ. ಸುಖ ಅನ್ನೋದು ಯಾವಾಗ ಸಿಗ್ತದೋ ಏನೋ. ಅಯ್ಯ ಕಮಲವ್ವ ನಮ್ಮ ಹೊಲದ ಕಡೆ ಆಶೆ ಉಂಟಾಳಲ್ಲ, ಎದಕ್ಕಿರ್ಬೇಕು? ಒಂದು ಮಾತು ಕರಿತಂತ ತಡಿ. ಕಮಲವ್ವ, ಏ ಕಮಲವ್ವ, ಲೇ ಇಲ್ಲಿ ಲೇ ಈ ಕಡೆನಾ ಸರಿಸಿ. ಹ್ಞೂ ಹೇಳಕ್ಕ, ಏನು ಕರಿತಿದ್ದೀಯಲ್ಲ, ಎದಕ್ಕ ಎಲ್ಲಿಗೆ ಹೊಂಟ್ಲಿ ಈ ಕಡೆ? ಅಯ್ಯವ್ವ, ಒಂದಿಟ ಸಿದ್ದಪ್ಪ ಕಾಕಾಗಳು ಹೊಲಕ್ಕೆ ಹೊಂಟಿದ್ದಿಂದ, ಕೈಪಲ್ಯ ಒಯ್ ಬಾ ಅಂತ ಹೇಳಿದ್ದ. ಹೊಲ್ದಾಗ ಒಂದ್ ಎರಡು ಥರ ಹಾಕ್ಯಾರಂತ, ಅದಕ್ಕೆ ಅವನ ತಗೊಂಬರಕ್ಕೆ ಹೊಂಟಿದ್ದಿಂದ. ಹಿಂಗ ದಾಟ್ ಹೊಂಟಿದ್ದೆ, ಪೂಜೆ ಬೇಡ ಅಲ್ವಾ, ಪೂಜೆ ಮಾತಾಡ್ಸಿನಿ ಇಷ್ಟೊತ್ತನ. ಹಿಂಗ ಹೋಗ್ಬೇಕನ್ನೋ ಅಷ್ಟ್ರಾಗ ನೀ ಬಂದು ನೋಡ್ದೆ. ಚಾಗಿ ಆತನೇಕ? ಏನಿಲ್ಲ ಹೊಲದ ಮನ್ಯಾಗ ಅದ್ರೇನ ಈಗ? ಅಯ್ಯ ಇಲ್ಲಲೇ, ಅಲ್ಲೇ ಊರಾಗಿನ ಮನ್ಯಾಗ ಇರ್ತವ. ಇಲ್ಲೇ ತೋಟದ ಮನ್ಯಾಗ ದನಗಳಿಗೆ ಹಾಕಾಕ, ಆಮ್ಯಾಗ ಮೇವು ಹಾಕುದು, ಆಮೇಲೆ ಹಾಲು ಹಿಂಡಾಕ ಅಷ್ಟ ಬರ್ತಾವ ಇವ ದಿನ. ಅವ ಬಂದಿರ್ತಾನ. ಇವತ್ತ ನಾನು ನೀರ ಖಾಲಿ ಆಗಿದ್ದು ಇಲ್ಲಿ ಕುಡಿಯಾಕ, ಅದಕ್ಕೆ ಒಂದು ತೊಗೊಂಬಂದಿದ್ನಲ್ಲ ಅಂಡೇದಂತ ಕೊಡ, ಅದನ್ನ ಸ್ಟೀಲಿಂದ ಅದನ್ನ ತಂದ ಇಲ್ಲಿ ಇಟ್ಟಿಂದ. ಮತ್ತು ನಾಳೆ ಖಾಲಿ ಆತಂದ್ರ ಬೇರೆ ಕೊಡ ತಂದ್ರ ಆತಂತೇಳಿ ಅವಂಗ ಹೇಳೇನ್ವಾ, ನಾಳೆನ ಹೋಗಿ ತೊಗೊಂಬಂದ ಇಟ್ಕೊಂಬಿಡ ಅಂತೇಳಿ. ಹ್ಞೂ ಅಂತ ಹೇಳಿದ. ಅದಕ್ಕೆ ಅದನ್ನ ಇಡಾಕ ಬಂದಿದ್ನಿ. ಬರ್ಗೊಳದಂದ್ರ ಇನ್ನು ಹೋಗ್ಬೇಕು ಅನ್ಕೊಳ್ಳೋದು, ನೀ ಬಂದು ನೋಡ್ದ. ಹಾಲು ಹಿಂಡಾಕ ಹೋಗ್ಯಾನ ನಿಮ್ಮನ್ನ, ಅವ ಬರೋ ಮಟ ಅಂತ ಕುಂತಿದ್ದೀವ. ಹಾಂ, ಇಲ್ಲಿ ಒಂದು ಸಣ್ಣ ಟಿವಿ ಐತ್ಲ, ಅದನ್ನ ನೋಡ್ಕೊಂತ ಕುಂತಿದ್ನಿ. ಅದಕ್ಕೆ ಯಾರ್ದೋ ಅವಾಜ್ ಆದಂಗೆ ಆತ. ಅದಕ್ಕೆ ಯಾರು ಇರ್ಬೋದು ಅಂತ ನೋಡಾಕ ಬನ್ನಿವ, ಅಷ್ಟೊತ್ತಿಗೆ ನೀ ಆಗಿದ್ದು ನೋಡ್ದೆ. ಹ್ಞೂ ಆಯ್ತು ಆಯ್ತು, ಹೋಗಿ ಬಾ. ನಮ್ಮ ಹೊಲ್ದಾಗ ಪುಂಡಿ ಪಲ್ಯದ ಐತೆ ನೋಡ್ಲಿ, ಹರ್ಕೊಂಡು ಹೋಗ್ಬೇಕಿದ್ರೆ. ಹಾಂ, ಏನು ಅದನ್ನಾರ ನಾವಾರ ಎಷ್ಟಂತ ತಿಂತವು. ಹಾಂ, ಮಾರಕ್ಕೆ ಹೊಕ್ಕನಂತಂದ ಏನು ಎರಡು ಸಾಲ ಇತ್ತವ ಅದ. ಅದಕ್ಕೆ ಇರ್ಲಿ ಬಿಡು, ಮನೆಗೆ ಬರ್ತತಿ, ಯಾರ ಕೇಳಿದಾರ ಕೊಡಾಕ ಬರ್ತದ ಬಿಡು ಅಂತೆ ಸುಮ್ಮನೆ ಆದ್ನಿ ನಾನು. ಹೌದನ? ಆತು ತಗೋ ಹೆಂಗಾರಕ್ಕ. ಸಿದ್ದಪ್ಪ ಕಾಕಾಗಳು ಹೊಲಕ್ಕೆ ಹೋಗಿ ಬರುವಾಗ ಒಂದಿಟ್ಟು ಹರ್ಕೊಂಡು ಹೋಗ್ತಾನಂತ. ಮತ್ತು ಎರಡು ಸಾಲ ಅಷ್ಟ ಅದಾವನ, ಮಾರಿದ್ರೆ ಹಾಕಿತ್ತು, ಮತ್ತೆ ರೊಕ್ಕ ಬರ್ತಿದ್ವ. ಇರ್ಲಿ ಬಿಡಂಗಾರ, ಮತ್ತೆ ನಿಮಗೂ ಬೇಕಲ್ಲ, ನೀವು ಒಳ್ಳೆ ಮಾಡೋರನ್ನ ಪುಂಡಿ ಪಲ್ಯ ಚಲೋ ಆಕತ್ತಂತೇಳಿ. ಹ್ಞೂ ಅದಕ್ಕೆ ಹ್ಞೂ ಆಯ್ತು ತಗೋ, ಯಾಕಂಗಾರ ಹೋಗ್ಬೇಕಾರೆ ಒಯ್ತನ ಹೊಕ್ಕನ, ಮತ್ತೆ ಟೈಮ್ ಆಕತಿವ. ಪಾಪ ಲತಾ ಹೋಗ್ಯಾಳ್ದ, ಜ್ವರ ಭಾಳ ಬಂದಿದ್ದೇವ ನನಗೂ. ಏನು ಜ್ವರ ಅಂತಿದ್ದಿ, ಗುಳಿಗೆ ತಗೋನಿ.
ಒಂದು ಗುಳಿಗೆ ಹಾಕೋಣ ಅಂದ್ರೆ ಕಡಿಮೆ ಆಗೈತೆ ನೋಡ್ದೆ. ಅದಕ್ಕೆ ಹೋಗಿ ತೊಗೊಂಬರ್ತಾನೆ. ಮತ್ತೆ ಯಾವಾಗ ಜ್ವರ ಬರ್ತಾವ ಅಂತ ಹೇಳಕ್ಕೆ ಬರಂಗಿಲ್ಲ. ಕೆಡಗಾಲ ಟೈಮ್ ನಮಗೆಲ್ಲ ಸುತ್ತಿರ್ ಸುತ್ತಿರಿಗೆ ನನಗೆ ಬರ್ತೈತಿ. ಮಾಡಕ್ಕೆ ಮನ್ಯಾಗ ಯಾರ ದಿಕ್ಕ ಗಂಡ ದಿಕ್ಕಿಲ್ಲ, ಎಲ್ಲ ನಾನ ಮಾಡ್ಬೇಕು. ಮತ್ತೆ ಏನು ಮಾಡೋದಿನ? ಅದಕ್ಕೆ ಹೋಗಿ ದೌಡ್ ದೌಡ್ ತೊಗೊಂಡ್ ಬರ್ತಾನಂತ. ಪಾಪ ಹುಡುಗಿನ ಕಳ್ಸ್ಯಾನ, ಮತ್ತೆ ಜೀವ ಮರಗಾತತ್ ಮರ ಮರ ಮರ. ಆಕಿನ ಕಳ್ಸ್ಯಾನಲ್ಲ, ಆಕಿನ ಕಳ್ಸ್ಯಾನಲ್ಲ, ಮಂದಿ ಮನಿ ಬಾಂಡಿ ತಿಕ್ಕಾಕಂತೇಳಿ. ಆಯ್ತು ಹಂಗಾರಕ್ ನಾ ಹೋಗಿ ಬರ್ತಾನೆ. ಹ್ಞೂ ಆತು ಆತು, ಹೋಗಿ ಬಾ. ಹೋಗಿ ಬರುವಾಗ ಒಯ್, ಮನ್ಯಾಗ ಹಿತ್ತಲಾಗ ಒಂದಿಟ ಕರಿಬೇವು ಐತಿ, ಅದನ್ನ ಕೊಡ್ತಾನಂತ, ಹರಿದು ಇಟ್ಟಿರ್ತಾನೆ. ನೀವು ಹೋಗಿ ಬಾ, ಹೋಗುವಾಗ ಒಯ್ಯಂತೆ. ಹ್ಞೂ ಆತಕ್ಕ. ಪಾಪ ಏನು ಮಾಡೋದು, ಗಂಡ ಇಲ್ಲಾರ ಜೀವನದ ಹಿಂಗ ನೋಡು. ಗಂಡಿದ್ದಾರ ನಾವು ದಿಮಾಕ್ ಮಾಡ್ತೇವೆ, ಇಲ್ಲದಾರ ಏನು ಮಾಡಂದಿ? ಪಾಪ ಅವ್ರ ಹಣಿ ಬರ ನೋಡು. ಆರಾಮಿಲ್ಲ ಅಂದ್ರೂ ಹೋಗ್ಬೇಕು, ತಿನ್ನಾಕ ತರಬೇಕು, ಕೈಪಲ್ಲಿ ತರಾಕ ರೊಕ್ಕಿಲ್ಲ ಅಂತ ನೋಡು. ಏನು ಮಾಡೋದು ಪಾಪ, ದೇವ್ರು ಎಷ್ಟರ ಕಾಡ್ತಾನ ನೋಡು. ಕಾಡೋ ಟೈಮ್ನಾಗ ಕಾಡ್ತಾನ, ಮುಂದೆ ಒಂದಲ್ಲ ಒಂದಿನ ಒಳ್ಳೇದನ್ನು ಮಾಡೇ ಮಾಡ್ತಾನ. ಹಂಗೆ ಅನ್ಕೊಂಡ ಜೀವನ ಮಾಡೋದು, ಮತ್ತೇನು ಮಾಡೋಕ್ಕಾಕತಿ? ನಡಿ ಒಳ ಟಿವಿ ಹಚ್ಚನು ಬಂದ್ ಮಾಡ್ರ, ಹಾಲು ಹಿಂಡಿದೋ ಇಲ್ಲೋ ಇವೊಬ್ಬ. ಹುಷವ ಹೊಲ ಈಗ ಬಂತು ನೋಡು. ಆದರೂ ದೂರ ಐತು ಬಿಡು. ಶಾಂತಕ್ಕಳು ಹೊಲ ದಾಟಿ ಎರಡು ಮೂರು ಇದನ್ನ ದಾಟಿ ಬರ್ಬೇಕಾರ ಅಂದ್ರೆ ಸಾಕು ಸಾಕಾಗೋಯ್ತು. ಸಿದ್ದಪ್ಪ ಕಾಕ ಹೆಂಗೆ ಬರ್ತಾನೇನೋ ದಿನ ಹೊಲಕ್ಕೆ. ಕಾಕಾವ್ ಕಾಕಾವ್.
ಯಾರ ಕರ್ದಂಗ ಆಗತ್ತತನ, ಯಾರಿರ್ಬೋದು? ಈಕಿಗೆ ಬಾ ಅಂದಿದ್ನಲ್ಲ, ಆಕೆ ಇರ್ಬೋದು ಏನಾರ ಕಮಲವ್ವನ. ನೋಡಿರ ತಡಿ ಒಂದೀಟ.
ಸಿದ್ದಪ್ಪ ಕಾಕಾವ್, ಎಲ್ಲಿದ್ಯಪ್ಪ? ಕಾಣವಾರಿ ಅಲ್ಲ. ನಾನು ಮತ್ತೆ ಹೊಲಕ್ಕೆ ಬಂದಿದ್ದಿ, ಬಂದನು ಕಾಣಿಸವಲ್ಲ ಕಾಕಾವ್.
ಕಮಲವ್ವ, ಇಲ್ಲಿ ಅದನ್ ತಡಿಯ, ಬನ್ನಿ ಒಂದೀಟ.
ಹ್ಞೂ ಆಯ್ತು ಕಾಕ, ಬಾ. ಮೆಂತೆ ಹಾಕ್ಯಾರೇನು? ಚಲೋ ಬಂದದ್ ಬಿಡು ಮೆಂತೆ. ಆಯ್ತು ಬಿಡು, ಸಾಂಬಾರ್ಗ ಮೆಂತೆ ಹಾಕಿ ಮಾಡಿರ ಮಸ್ತ್ ಆಕತಿ. ಒಂದೀಟ ತೊಗೊಂಡು ಹೋಗ್ಬೇಕು. ಮತ್ತೆ ಏನೈತಿ ಕೇಳ್ಬೇಕು ಕಾಕನ, ಏನೇನೈತಿ ಒಂದು ಸ್ವಲ್ಪ ಒಯ್ಬೇಕೇವ. ಮನ್ಯಾಗ ಮಾಡಾಕ ಏನಿಲ್ದಂಗೆ ಆಗೈತಿ. 4 ದಿನ ಆತಿ ಪಾಪ. ಇದ್ದರಾಗ ಇದ್ದರಾಗ ಮಾಡೀನಿ. ಚಾ ಪುಡಿ ಇಲ್ಲ, ಸಕ್ರೆ ಇಲ್ಲ, ಬೆಲ್ಲ ಇಲ್ಲ, ಏನೂ ಇಲ್ದಂಗೆ ಆಗೈತಿ. ಒಂದಿಟ್ಟು ಚಾದ್ಗೆರಿ ಹಾಕಿ ಚಾ ಕುದಿಸ್ಕೊಡಾತರ ಹುಡುಗರಿಗೆ. ಪಾಪ ಅವು ಹಂಗೆ ಕುಡಿಯಾಕತ್ ಬಿಟ್ಟಾವು. ಏನು ಮಾಡೋದು? ಭಾಳ ಅಂದ್ರೆ ಭಾಳ ಕಷ್ಟ ಆಗ್ಬಿಟ್ಟೈತಿ ಯವ್ವ ಜೀವನ, ಸಾಕಾಗಿ ಹೋಗ್ಬಿಟ್ಟೈತಿ ಯವ್ವ. ಏನು ಮಾಡೋದು ದೇವ್ರ, ನಮ್ಮ ಯಾಕೆ ಇಷ್ಟು ಕಾಡತ್ತೀಯಪ್ಪ ನೀನು? ಸಾಕಾಗೈತೆ ನೋಡಪ್ಪ ನನಗರ. ಭೂಮಿ ಮ್ಯಾಲ ಇಂಥವ್ರು ಅಷ್ಟು ಅದಾರ ಅಂತೇಳಿ ಚಲೋ. ಇವರು ಇಲ್ಲಂದ್ರೆ ನಾವೇನು ಮಾಡೋದು? ಹಾಂ, ತಿನ್ನಾಕು ಬ್ಯಾಸರ, ಉಣ್ಣಾಕು ಬ್ಯಾಸರ ಅನ್ನೋಂಗೆ ಆಗ್ಬಿಡ್ತಿತ್ತು. ಎಲ್ಲಿ ಏನು ಮಾಡ್ಕೊಂಡು ಸಾಯ್ತಿದ್ವೋ ಏನೋ.
ಅಲ್ಲೇವ, ಆಗ ಬಾ ಅಂದಿದ್ನಲ್ಲ, ಜಲ್ದಿನ ಬರ್ಬೇಕಿಲ್ಲ? ಆ ಕಡೆ ಹೊಲ್ದಾಗ ಒಂದಿಟ್ಟು ಇವು ಇದ್ದು ಹಿರಿಕಾಯಿ, ಅದು ಅವನಟ್ ಹರ್ಕೋತಿದ್ ನೋಡ. ಈಗ ಈ ಕಡೆ ಎರಡು ತೋಟದಾಗ ಅಷ್ಟೇ ಅದಾವ. ಬದ್ನಿಕಾಯಿ, ಸೌಂತಿಕಾಯಿ, ಮೂಲಂಗಿ ಎಲ್ಲ ಹಾಕ್ಯಾನ. ಈ ಮೆಂತೆ ಹರ್ಕೋ, ಏನೇನ್ ಬೇಕು ನೋಡು, ಕಾಯಿಪಲ್ಯನ ಹಾಕ್ಯಾನ ನಾನು. ಈ ಸರಿ ಪೀಕ್ ಚಲೋ ಬರ್ತದ ಅಂತೇಳಿ ಹಾಕಿದನ. ಏನೇನ್ ಬೇಕು, ಬದ್ನಿಕಾಯಿ, ಟೊಮೊಟೊ ಎಲ್ಲ ಅದ ನೋಡು. ಮೆಣಸಿನ್ಕಾಯಿನ ಎಲ್ಲ ಹರ್ಕೋ. ಹಾ, ಏನಾರ ಬೇಕಿದ್ರ ಕೇಳ. ನೀನು ನನ್ನ ಮಗಳಿದ್ದಂಗ, ಯಾವ್ದಕ್ಕೂ ಹಿಂದೇಟ್ ಹಾಕಕ್ ಹೋಗ್ಬೇಡ ನೋಡು, ಮೊದ್ಲ ಹೇಳ್ತಾನ ನಾನು.
ಏನು ಮಾಡೋದು ಕಾಕ, ನೀವಂತ ಇಷ್ಟೆಲ್ಲ ಹೇಳಾಕತ್ತರಿ, ಬ್ಯಾರೆದವ್ರು ಯಾರು ಆಗಿದ್ರ ನಡಿಯವ್ವ ಹೊಲ್ದಾಗ ಯಾಕೆ ಕಾಲಡತಿ ಅಂತಿದ್ರು. ನೀವು ನನ್ನ ಕಷ್ಟ ನೋಡಿ ಕ್ಯಾಸ ನನ್ನ ಕರೆದ ಕೈಪಲ್ಲಿ ಕೊಡತ್ತೀರಿ, ಮುಂದೊಂದು ಸರಿ ಮನೆಗೆ ತಂದು ಕೊಟ್ಟಿರ್ತಾರೆ. ಈಗ ನೋಡಿದ್ರೆ ಹೊಲಕ್ಕೆ ಬಂದು ಏನು ಬೇಕಾದ್ರೂ ಹರ್ಕೊಂಡು ಹೋಗಂತ ಹೇಳತ್ತೀರಿ. ನಿಮ್ಮದು ಭಾಳ ದೊಡ್ಡ ಮನಸ್ಸೈತೆ ಕಾಕ, ಭಾಳ ದೊಡ್ಡ ಮನಸ್ಸೈತಿ. ನಮ್ಮ ಸ್ವಂತದವರ ಇದಾರು, ಆದರೂ ಇದ್ದದ್ದು ಬದ್ದಿದ್ದು ಬಳ್ಕೊಂಡು ಹೋಗ್ಕಾರ. ಆದ್ರೆ ನೀನು ನನ್ನ ಸ್ವಂತದವಲ್ಲ, ನಮ್ಮ ಅಪ್ಪನ ಒಡ ಹುಟ್ಟಿದವಲ್ಲ, ಆದರೂ ನನ್ನ ಕರೆದ ಕಾಸ ಕೈಪಲ್ಲಿ ಒಯ್ ಬಾ ಅಂತ ಹೇಳ್ತಿದ್ದಿ. ನಿನ್ನ ಋಣ ನಂಗೆ ತೀರ್ಸಕ್ಕಾಗಲ್ಲಪ್ಪ ಕಾಕ, ತೀರ್ಸಕ್ಕಾಗೋದಿಲ್ಲ.
ಅಲ್ಲ ನೀನು ಹುಚ್ಚಿ, ಯಾರು ಅಳ್ತಾರೇನ? ನನ್ನ ಮಗಳು ಹಿಂಗ ಕಣ್ಣೀರ್ ಹಾಕುದು ನನಗ ನೋಡಾಕ ಆಗಂಗಿಲ್ಲ. ನನಗ ಒಬ್ಬ ಹೆಣ್ಮಗಳಿದ್ದ ಆಕಿಗೆ ಹಿಂಗಾಗಿದ್ರ ನಾನು ಸುಮ್ಮನೆ ಇರ್ತಿದ್ದೇನ? ಹಾ, ಏನ ಯವ್ವ ತಾಯಿ, ಅಳಬೇಡವ. ನಿನ್ನ ಕಣ್ಣೀರ್ ಹಾಕೋದನ್ನ ನನ್ನ ಕೈಯಾಗ ನೋಡಕ್ ಆಗಂಗಿಲ್ಲ. ಸಂಜೆ ಟೈಮ್ ಹೆಣ್ಮಕ್ಳು ಕಣ್ಣೀರ್ ಹಾಕಬಾರ್ದು. ನಿನಗೇನು ಬೇಕು ಧಾರಾಳವಾಗಿ ನಾನು ಕೇಳಿ. ನಾನು ನಿನ್ ತಂದಿದ್ದಂಗ. ಆ ದೇವರು ನನಗೆ ಹೆಣ್ಮಕ್ಳನ್ನ ಕೊಟ್ಟಿಲ್ಲ, ನೀನ ನನ್ನ ಹೆಣ್ಮಕ್ಳಿದ್ದಂಗ. ಏನ ನಿನಗ ಏನ್ ಬೇಕಾದಂತ ತಗೊಂಡ್ ಕಾಸು ಹೋಗ. ಏನವ, ಒಂದಕ್ಕೂ ಯೋಚನೆ ಮಾಡ್ಬಾರ್ದು ನೀನು. ನಿಮ್ಮ ಸಿಗೋ ಏನ್ ಕೇಳಂಗಿಲ್ಲ ತಗೋ, ಆಕಿ ಕೇರ್ ನಾ ಹೇಳ್ತಾನ ಆಕಿಗೆ. ಏನ?
ಸರಿ ಕಾಕ, ಆದರೂ ನಿನ್ನ ಮಾತು ಕೇಳಿ ನಿನ್ನ ಋಣ ತೀರ್ಸಕ್ಕಾಗಲ್ಲ ಬಿಡು ನನಗೆ. ನಿನ್ನ ಋಣ ತೀರ್ಸಕ್ಕೆ ನನಗೆ ಆಗೋದೇ ಇಲ್ಲ. ಖುಷಿ ಆಯ್ತಪ್ಪ. ಈಗಿನ ಕಾಲದಾಗ ಯಾರು ಇರ್ತಾರೆ ಅಂತಾರ, ಏನಾರ ಒಂದು ಕೊಡಾಕು ಹಿಂದೆ ಮುಂದೆ ನೋಡ್ತಿರ್ತಾರೆ. ಆದ್ರೆ ನೀನು ಒಂದಕ್ಕೂ ಯೋಚನೆ ಮಾಡ್ದೆ ನನಗೆ ಕೊಡ್ತಿದ್ದಿ. ರೈತರಂದ್ರನ ಹಿಂಗೆ ಅಂತ ಅನಿಸ್ತತಿ. ಹಿಂದೆ ಮುಂದೆ ನೋಡ್ದ ಬಡವರಿಗೆ ಕಷ್ಟದ ಇದ್ದವ್ರಿಗೆ ಕೊಡ್ತಾರಲ್ಲ. ನೀವು ರೈತರು ಯಾವಾಗಲೂ ಚೆನ್ನಾಗಿರ್ಬೇಕು. ನಿಮ್ಮ ಬೆಳೆ ಬಂದಿದ್ದೆಲ್ಲ ಚೆನ್ನಾಗಿರ್ಬೇಕು. ನೀವು ಮುಂದೆ ಹೋದ್ರೆ ನಿಮ್ಮಿಂದ ಅನ್ನ ಉಣ್ಣಾರನು ಚಲೋ ಇರ್ತಾರೆ.
ಇವ್ ಯಾವಾಕಿ ಜೊತೆ ಮಾತಾಡಕತ್ತಾನ? ಇವ್ ಬರೀ ಬೇರೆದಕ್ಕಿ ಜೊತೆ ಯಾರ ಜೊತೆ ಸಿಕ್ಕರೆ ಸಾಕು, ಹೆಂಗಸೂರು ಅಂದ್ರ ಹೋಗಿ ಮಾತಾಡಕ ನಿಂತು ಬಿಡ್ತಾನ. ಅವ್ರು ಕೇಳ್ಬಿಡ್ತಾನ ಸಾಕು, ಇದ್ದಿದ್ದು ಹೊಲ್ದಾಗಿಂದ ಪಲ್ದಾಗಿಂದ ಎಲ್ಲ ಬಳ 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 ಬಳದ ಕೊಡ್ತಾನ. ತಡಿ, ಅವಂಗ ಚಂದಾಗ ಬುದ್ಧಿ ಕಲಿಸ್ತಾನ. ಮುದುಕಗ ಭಾಳ ಮಾಡಾಕತ್ತಾನ. ತಲೆಯಾಗ ಎರಡು ಕೂದ್ಲು ಕೂದ್ಲು ಇಲ್ದ್ರೂ ದಿಮಾಕ್ ಭಾಳ ಆಗೈತಿ ಒಂದು. ಹಾಂ, ಯಾರು ಬಂದಾರ?
ಅಯ್ಯ, ನೀನ್ ಯಾಕೆ ಇಲ್ಲಿಗೆ ಬಂದೆ? ಅಲ್ಲೇ ಕುಂದ್ರಬೇಕಿಲ್ಲ. ಸುಮ್ಮನೆ ಎದ್ದು ಬಂದ್ರೆ ನಿನಗೆ ಆಯಾಸ ಆಗಂಗಿಲ್ಲೇನ? ಮೊದ್ಲ ನಿಮ್ಮ ಅಪ್ಪ ನಿಮ್ಮನ್ನ ಅಡ್ಡಾಡ್ಸಿಲ್ಲ ಮಾಡಿಲ್ಲ. ಈಗ ಮತ್ತೆ ನನ್ನ ಸಲುವಾಗಿ ನೀ ಅಡ್ಡಾಡಿದೆ ಅಂದ್ರೆ ನಿನ್ನ ಕಾಲಲ್ಲಿ ಸೌದು ಹೋದ್ರೆ ಏನ್ ಮಾಡ್ತಿದ್ದಿ? ಅಲ್ಲೇ ಕುಂದ್ರದ್ ಬಿಟ್ಟು ಇಲ್ಲಿ ಯಾಕೆ ಬಂದಿ?
ಏನ್ರಿ ನೀವು ಹಿಂಗೆ ಮಾತಾಡ್ತಿರಲ್ಲ? ಹಾಂ, ಇಷ್ಟು ದಿನ ಮಾಡಿದ್ದೆ ಇಲ್ಲ ಇಲ್ಲೇನು? ಹ್ಞೂ, ಇವಾಗ ಬಂತೇನು ನಾನು ಮಾಡೋದಿಲ್ಲ ಬಿಡೋದಿಲ್ಲ ಅಂತೇಳಿ. ಹ್ಞೂ, ಶಾನೆ ಆದ್ರೆ ಬಿಡು. ಯಾರು ಬಂದಾರ? ಯಾರವರು?
ಆಕಿ ಕಮಲವ್ವ, ಗೊತ್ತಿಲ್ಲ ನಿನಗ? ಕಮಲವ್ವ, ಅಲ್ಲಿ ಬಾಜು ಮನಿ ಬಾಜು ಓಣ್ಯಾಗಿನ ಹುಡುಗಿ ಐತ್ಲಾ. ಆಕಿ ಎಲ್ಲ ಒಂದ್ ಸಸಿ, ಎಲ್ಲ ಒಂದ್ ಸಸಿ ಆಕಿ.
ನಮಸ್ತೆ ರೀ ಚಿಗೋ. ಈಕೆ ಅನ್ನ ಎಲ್ಲ ಒಂದು ಸಸಿ ಬ್ಯಾರೆದವನ ಜೊತೆ ಚಕ್ಕಂದ ಆಡ್ತಾ ಅಂತ ಹೇಳಿದ್ಲಲ್ಲ ಎಲ್ಲವ, ಈಕೆ ಅನ್ನಂಗಾರಕಿ. ಅವ್ವ ಯವ್ವ ಯವ್ವ, ನೋಡಾಕ ಮಳ್ಳಿ ಹೆಂಗದಾಳು. ಗಂಡ ಸಾಯ್ಬಿಡ್ದ ಇನ್ನೊಬ್ರು ಇಟ್ಕೊಂಡಾಳ ಈಕೆ. ಅಲ್ಲಲ್ಲಲ್ಲಲ್ಲ, ಈಕಿನ್ನ ಏನು ಮತ್ತೆ ನಾನು ಗಂಡನ ಇಟ್ಕೊಂಡ್ಬಿಟ್ಟಾಳ. ವಯಸ್ಸಾದ್ರ ಆಗುವ ತಡಿ, ಆಸ್ತಿ ರಗಳೈತಂತೇಳಿ. ನೋಡಾಕ ಮಳ್ಳಿ ಹಂಗದಾಳ್ ಬಿಡು. ಯಾ ಎಲ್ಲವ ನಮ್ಮ ಓಣ್ಯಾಗ ಯಾ ಎಲ್ಲವ ಅದಾಳ? ನಾನು ನೋಡ್ತಿರೋ ಎಲ್ಲವ ಯಾರಂತ ನನಗೆ ಗೊತ್ತಾಗವಲ್ತಪ್ಪ.
ಯಾಕ ನೀನ ನಮ್ಮ ಮನೆ ಅಂತ ಕದಾಳಲ್ಲ ಎಲ್ಲವ ಅಕ್ಕಿಲ್ಲ. ಆಕಿ ಪಾಪ ಮಗ ಸತ್ತಲ್ಲ ಆಕ್ಸಿಡೆಂಟ್ ಆಗಿ. ಈಕೆ ಪಾಪ ಸೊಸಿ. ಇಬ್ರು ಸೊಸ್ತ್ಯಾರ, ಒಬ್ಬಾಕಿನ ಚಂದಾಗ ಇಟ್ಕೊಂಡಾಳಲ್ಲ ಮಗ ಅದಾನ ಅಂತ ಹೇಳಿ. ಈಕೆ ಗಂಡಿಲ್ ನೋಡು ಪಾಪಕ್ಕೆ ನಮ್ಮ ಮನೆ ಬಿಟ್ಟು ಹೊರಗೆ ಹಾಕ್ಯಾಳ. ಮತ್ತೆ ಇಲ್ಲದ ಬಿಲ್ಲದ ಸುದ್ದಿ ಹರಡಾಡ್ತಾಳ ಹಂಗ. ಮತ್ತ ಅದಲ್ದ ಮನಿಗೆ ಬಂದು ಬಂದು ಎಲ್ಲ ಇದ್ದಿದ್ದು ಬಂದಿದ್ದು ಎಲ್ಲ ಬಳ್ಕೊಂಡು ಹೋಗ್ಕಾಳಂತ. ಅಲ್ಲ ಪಾಪ ಗಂಡಿಲ್ಲ ಏನಿಲ್ಲ, ಮನಿ ಮನಿ ಕೆಲಸ ಮಾಡಿ ದುಡ್ಕೊಂಡ್ ತಿನ್ನೋದ ಹುಡುಗಿ. ಕಳೆ ಕಿತ್ತಾಕದು ಬಂದಿರ್ತಾಳೆ ಯಾವಾಗಾರ. ಎಲ್ಲ ಮಾಡಿ ಕಷ್ಟಪಟ್ಟು ತಿನ್ನಾಕತ್ರೂ ಬಿಡುದಿಲ್ಲ ಅಂತಾಳ. ಮನ್ಯಾಗ ಇದ್ದಿದ್ದು ಬಂದಿದ್ದು ಎಲ್ಲ ಬಳ್ಕೊಂಡ್ ತಿಂತಾಳ, ಗೊತ್ತೈತೆ ನಿನಗೆ? ಅಂತಾಕೆ ಎಲ್ಲವೂ ಅದನ್ನ ನೋಡ್ರ ಸಿಟ್ಟು ಬರ್ತೈತೆ ನನಗರ. ಹೊಡಿ ಹೊಟ್ಟಿ ಯಾರು ತೆಗೆದು ನಾದವ್ರ ಅನ್ನೋದಾಗಿದ್ರ ತೆಗೆದು ಎರಡು ಪಟಾರ ಅಂತ ಹೊಡಿತಿದ್ದೆ. ಏನು ಮಾಡೋದು ಪಾಪ ಹುಡುಗಿನ ನೋಡಿ ಆಗೈತೆ ಹಂಗೆ ಒಣಗಿದ ಕಟ್ಟಿಗೆ ಆಗೈತದ. ತವ್ರ ಮನ್ಯಾನಾರ ನೋಡ್ಬೇಕಂದ್ರೆ ತವ್ರ ಮನ್ಯಾಗ ಅವ್ರು ನೋಡ್ರಿ ಹಂಗ, ಎಲ್ಲಿ ನಾ ತವ್ರ ಮನೆಗೆ ಹೋಗುದಿಲ್ಲ ಅಂತ ಈ ಹುಡುಗಿ. ಮತ್ತೆ ಇನ್ನೇನು ಮಾಡಕತ್ತಿ? ಅದಕ್ಕೆ ಈ ಸರಿ ಅಂತೂ ಕೈಪಲ್ಯ ತರಾಕ ರೊಕ್ಕ ಇರಾಕಿಲ್ಲ ಅಂತ ನಾನು ನಮ್ಮ ಹೊಲ್ದಾಗಿತ್ತಲ್ಲ ಕೈಪಲ್ಯ, ಅದಕ್ಕೆ ಒಯ್ ಬಾವ ಇವನ ತಗೊಂಡು ಹೋಗ್ಬಿಡು, ಸುಮ್ಮನೆ ರೊಕ್ಕಿಲ್ಲ ನನ್ನ ಯಾಕ, ಮತ್ತೆ ನಾ ರೊಕ್ಕ ಕೊಟ್ಟರು ನೀನು ಹೋಗಿ ತರಬೇಕನ, ಹೊಲದಾಗ ಐತಿ ನಿನಗೆ ಎಷ್ಟು ಬೇಕಷ್ಟು ಒಯ್ ಬಾಯವ ಅಂತೇಳಿ ಹೇಳಿ ಪಾಪ ಅದಕ್ಕೆ ಒಯ್ಯಾಕ ಬಂದ. ಅದ ಏನೇನು ಬೇಕು ಒಂದಿಟ್ಟು ಹರಿದು ಕೊಡ್ತೀನ, ನಾನು ಸ್ವಲ್ಪ ನೀರು ಕುಡಿದು ಬರ್ತೇನ.
ಓ ಹೌದನ, ಈಕೆನ ಎಲ್ಲವನ ಸೊಸಿ? ಹಾ ಆದ ಎಲ್ಲವ್ವ. ಓಲೋಲೋಲೋಲ, ಈಕೆನ ಸೊಸಿ? ಅಯ್ಯ ಅಯ್ಯ, ಹೆಂಗಿದ್ಲಲ್ಲ ಅವಾಗ, ಇವಾಗ ಹೆಂಗಾಗ್ಯಾಳು? ಗುರ್ತು ಸಿಗ್ದಂಗ ಆಗ್ಯಾಳು. ಹಿಂಗ್ಯಾಕಾಗ್ಯಾವ? ಹಾ, ನಿನ್ನ ಹೆಸರು ಕಮಲವಲ್ಲ? ಹ್ಞೂ ಬೇಚಿಗವ, ಕಮಲವನ. ಯಾಕೆ ಬೇಚಿಗವ ಮರ್ತೇನ? ನನಗ ನೀ ನೆನಪದಿ. ನಾನು ನಿಮ್ಮ ಮನೆಗೆ 2 ಸಲ ಬಂದಿನಿಯಲ್ಲ, ಪಲ್ಯ ಇಸ್ಕೊಳಕ್ ಕಳ್ಸಿದ್ನಲ್ಲ ಮತ್ತೆ ಅವಾಗ ಬಂದಿದ್ನಲ್ಲ, ನೋಡಿರ್ಬೇಕಲ್ಲ ಚಿಗವ ನೀನು. ಹ್ಞೂ ನೋಡೇನ್ ತಗೋ, ನಿನ್ನ ಗಂಡ ಸತ್ತಾಗ ಬಂದಿದ್ನಲ್ಲ ನಾನು. ಹ್ಞೂ ಅಯ್ಯಯ್ಯ, ಮತ್ತು ನಿಮ್ಮತ್ತಿ ಊರಿಗೆ ಹೋಗ್ಯಾಳ ಅಂತ ಅಂದ್ಲು, ಇಲ್ಲೇ ಅದೇ ನಂಗಾರ ನೀನು? ಹ್ಞೂ ಬೇಚಿಗವ, ಇಲ್ಲೇ ಅದಾನ. ಅಲ್ಲಿ ಎಲ್ಲಿ ಹೋಗೋದು, ತವರ ಮನೆಗೆ ಹೋಗಿ ನಿಗ್ರಹ ಹಾಕಕ್ಕ ನನಗೆ ಮನಸ್ಸಿಲ್ಲ, ಅದಕ್ಕೆ ಇಲ್ಲೇ ಅದಾನ. ಕಷ್ಟನೋ ಸುಖನೋ ಎರಡು ಮಕ್ಕಳು ಸಾಕೊಂತ ಇಲ್ಲೇ ಉಳಿದ್ರಾತಂತೇಳಿ ನಂಗೆ ಗೆಳತದಾಳಾಕಿ. ಹಾಂ ಜಯ ಅವ್ರ ಮನೆಗೆ ಬಾಂಡೆ ತಿಕ್ಕಾಕ್ ಹೋಕ್ಕನ, ಅಡಿಗೆ ಮಾಡ್ತಾನ, ಆಮೇಲೆ ಹೊಲ್ದಾಗ ಏನಾರ ಕೆಲಸ ಇದ್ರೆ ಹೋಗಿರ್ತಾನ. ಇವತ್ತು ಆರಾಮ ಇರಾಕಿಲ್ಲ, ಭಾಳ ಜ್ವರ ಬಂದಿದ್ದು, ಒಂದು ಗುಳಿಗೆ ಹಾಕೊಂಡ್ ಕಾಸ ಮಕ್ಕೊಂಡಿದ್ನಿ, ಈಗ ಸ್ವಲ್ಪ ಆರಾಮಾತ. ಅದಕ್ಕೆ ಕಾಕ ಒಯ್ ಬಾ ಅಂತಂದಿದ್ದ, ಅದಕ್ಕೆ ಒಂದಿಟ್ಟು ಹೋದ್ರಾತಂತ ಬನ್ನಿ. ಮನ್ಯಾಗ ಏನೇನು ಇಲ್ದಂಗೆ ಆಗೈತೆ ಬೇಚಿಗವ್ವ, ಭಾಳ ಕಷ್ಟ ಆಗೈತಿ ಅವ್ವ ಜೀವನ, ಬ್ಯಾಸರ ಆಗ್ಬಿಟ್ಟತಿ. ಹುಡುಗರಿಗೆ ಏನ್ರ ಹಾಕೊಟ್ಟು ನಾನು ಏನ್ರ ಹಾಕೋದ ಸತ್ತು ಬಿಡ್ಲೇನೋ ಅನ್ನೋಂಗೆ ಆಗ್ಬಿಟ್ಟತಿ ಚಿಗವ್ವ, ಭಾಳ ಕೆಟ್ಟಾಗೈತೆ ನಮ್ಮ ಪರಿಸ್ಥಿತಿ. ಪಾಪ ಈ ಹುಡುಗಿನ ನೋಡಿದ್ರೆ ಇಟ್ಕೊಂಡಂಗೆ ಕಾಣಿಸತ್ತಿಲ್ಲ, ಅದು ಎಲ್ಲಿ ಹಂಗೆ ಹೇಳ್ತಾಳಲ್ಲ, ಎಲ್ಲಿದ್ ನಂಬೇಕು ಈ ಹುಡುಗಿದ್ ನಂಬೇಕು. ಇರ್ಲಿ ಬಿಡು, ಏನಾರ ಆಗ್ವತ್ತ, ನನಗೆ ಎದಕ್ಕೆ ಬೇಕು ಇನ್ನೊಬ್ರು ಊರು ಸಾಬರಿ, ಏನ್ರ ಮಾಡ್ಕೊಂಡು ಹಾಳಾಗಿ ಹೋಗ್ವಾರ. ಬಂದಾಳ ಕೇಳ್ಬೇಕು ಅನ್ಕೊನಿ, ಹೆಂಗೆ ಕೇಳೋದಿಕ್ಕಿನ? ಮತ್ತೆ ಏನ್ರ ಅನ್ಕೊಂಡ್ರೆ ನನಗೇನು ಆಗೋದೈತಿ, ನಮ್ಮ ಹೊಲ್ದಾಗಿನ ಕೈಪಲ್ಯ ಯಾಕೆ ಬಂದಾಳು, ಏನು ಈಕಿದೆ ನನಗೆ ಬಿಡಿ ಅಲ್ಲವ. ಮತ್ತು ನಿಮ್ಮ ಅತ್ತೆ ಅನ್ನತ್ತಿದ್ಲು ನೀ ಯಾರನ್ನೂ ಇಟ್ಕೊಂಡಿ ಅಂತ ಹೇಳಿ, ಅವನ ಜೊತೆ ಆರಾಮದಾಳಕಿ, ಏನು ಕಷ್ಟ ಇಲ್ಲ ಏನಿಲ್ಲ, ಆರಾಮ ಅವನ ಜೊತೆ ಊರು ಊರು ಸುತ್ಕೊಂತ ಮೆರ್ಕೊಂತ ಅಡ್ಡಾಡತ್ತಾಳು ಅಂತ ಕೆಲಸ ಅನ್ನತ್ತಿದ್ಲು. ಮತ್ತು ನೀ ನೋಡಿದ್ರೆ ಹಿಂಗೆ ಅನ್ನತ್ತಿಲ್ಲ.
ಅಯ್ಯೋ ಅಯ್ಯೋ ಚಿಗವ್ವ, ನಾ ಹಂಗೆ ಕಾಣಿಸ್ತಾನೆ ಚಿಗವ್ವ. ನನಗೆ ಅಂತ ಬುದ್ಧಿ ಇಲ್ಲ ಚಿಗವ್ವ. ಕಷ್ಟನೋ ಸುಖನೋ ಮಂದಿ ಮನಿ ಬಾಂಡೆ ತಿಕ್ಕಿ ಬೇಕಾದ್ರೆ ಜೀವನ ಮಾಡ್ತಾನಂತ, ಉಪವಾಸ ಬೇಕಾದ್ರೆ ಇರ್ತಾನಂತ. ಅಂತ ಹೊಲಸು ದಂಧೆ ಮಾಡಂಗಿಲ್ಲವ ಚಿಗವ್ವ ನಾನು. ನಾನು ಅಂತ ಬಾಳೆ ಮಾಡೋದಾಗಿದ್ರೆ ಅವಾಗ ಹಾಳು ಬಾವಿ ಬಿದ್ದ ನನ್ನ ಮಕ್ಕಳ ಕರ್ಕೊಂಡು ಹಾಳು ಬಾವಿ ಬಿದ್ದು ಸಾಯ್ತೀನಿ. ಆಕೆ ನಮ್ಮ ಅತ್ತೆ ಆಕೆ ಸೊಸಿಗೇನ ಕೆಟ್ಟ ಹೆಸರು ಇಡ್ತಾಳಂದ್ರೆ ಆಕೆ ಎಂತ ಅತ್ತಿ ಚಿಗವ್ವ. ಇಂಥ ಅತ್ತಿ ನನಗೆ ಎಲ್ಲಿ ನೋಡಿ ಇಲ್ಲ ಬಿಡ. ಬ್ಯಾರೇದೇನಾರ ಅಲ್ಲಿ ಆದ್ರೂ ನಾ ಇನ್ನೊಬ್ಬನ ಇಟ್ಕೊಳ್ಳೋದಂತಾಳಲ್ಲ, ಎಂಥ ಅತ್ತಿ ಆಕಿ. ಇಂಥ ಅತ್ತಿ ನನ್ನ ಜೀವಮಾನದಾಗ ನೋಡಿಲ್ಲ. ಏನಾರ ಮಾಡ್ಕೊಂಡು ಏನಾರ ಅನ್ಕೊಂಡು ಹಾಳ ಹೋಗ್ಲಿ, ನಾ ಹೆಂಗೆ ದುಡಿಯತ್ತನ, ನಾ ಹೆಂಗೆ ಜೀವನ ಮಾಡತ್ತನ ಅಂತ ಮ್ಯಾಗ ಆ ದೇವ್ರನ್ನ ನೋಡಿರ್ತಾನಲ್ಲ, ಆಜು ಬಾಜು ಮನೆಯಾರ ನೋಡಿರ್ತಾರಲ್ಲ, ಅವ್ರಿಗ್ಯಾರ ಗೊತ್ತಿರ್ತತಿ ನಾ ಹೆಂಗೆ ಜೀವನ ಮಾಡತ್ತನ ಅಂತೇಳಿ. ನಾ ಇನ್ನೊಬ್ಬನ ಜೊತೆ ಜೀವನ ಹೋಗಿ ಅಡ್ಡಾಡಿ ಹರಿಗಾಡಿ ಬಂದ ಜೀವನ ಮಾಡಕತ್ತನು ಅಥವಾ ಕೆಲಸ ಮಾಡ್ಕೆ ಜೀವನ ಮಾಡತ್ತನ ಅಂತ ಮಂದ್ಯಾರ ನೋಡ್ತಾರ, ಮ್ಯಾಗ ದೇವ್ರೆಲ್ಲ ನೋಡ್ತಾನಲ್ಲ. ನನ್ನ ಹಿಂಗೆ ಅಂದಿದ್ದು ನೋಡಿ, ನಾನು ಏನಾರ ಮಾಡ್ಕೊಂಡು ಸತ್ತು ಬಿಡ್ಲಿ ನಾನು ಆತ್ ನೋಡಿ ಚಿಕ್ಕವ್ವ, ಸಾಯ್ಬೇಕನ್ನೋಂಗೆ ಆತ್ ನನಗೆ ಬಾಳೆ. ಪಾಪಿ ಹುಡುಗಿ ಹಂಗಿದ್ದಂಗಿಲ್ಲ. ಅದ ಎಲ್ಲಿ ನನ್ನ ಮುಂದೆ ಸುಳ್ಳು ಹೇಳಿರ್ಬೇಕು. ಎಲ್ಲಿ ಅದು ಎಲ್ಲಿ ಭಾಳ ಇದಾಳಾಕಿ. ಪಾಪ ಅಳಬ್ಯಾಡ ಬಿಡಿಯವ್ವ, ಅಳಬ್ಯಾಡ ಬಿಡ. ನನಗೆ ಗೊತ್ತಿರಾಕಿಲ್ವ, ನಿಮ್ಮ ಅತ್ತೆ ಅಂದ್ಲವ, ನನಗೇನು ಗೊತ್ತು. ನಾನು ನಿನ್ನ ಮಕ ನೋಡ್ದೆ ಅನ್ಕೊನಿ ಪಾಪಿ ಹುಡುಗಿ ಹಂಗಿದ್ದಂಗಿಲ್ಲ ಅಂತೇಳಿ. ಆದ್ರೆ ಆಕೆ ನೋಡ ಹಂಗದಾಳ, ಏನು ಮಾಡೋದು? ನಿಮ್ಮ ಅತ್ತೆ ಬುದ್ಧಿ ಭಾಳ ಹೊಲಸು ಬುದ್ಧಿ ಐತಿ ನೋಡುವ. ಏನು ಮಾಡೋದು ಬೇ ಚಿಗವ್ವ, ಅಂತ ಅತ್ತಿನ ಪಡ್ಕೊಂಡ್ ಬಂದ್ಬಿಟ್ಟೆ ನಾನು. ಏನು ಮಾಡೋಕ್ಕಾಗಂಗಿಲ್ಲ. ಮನೆಗೆ ಬರ್ತಾಳ, ಬಂದಾಗ ಏನಾರ ಇಲ್ಲ ಅಂದ್ರೂ ಬಿಡಂಗಿಲ್ಲ. ಒಂದು ಕೈಪಲ್ಲೆ ಒಂದು ಟೊಮೊಟೊ ಇದ್ರೂ ಇವ ಅದನ್ನು ತೊಗೊಂಡು ಹೋಗ್ತಾಳ. ನಾ ಎಲ್ಲಿ ಮುಚ್ಚಿಡ್ಲಿ ನಮ್ಮ ಮನೆಯಾಗಿನ ಚಿಗವ್ವ, ನೀನ ಹೇಳು. ಬರಬೇಡ ಅಂತಂದ್ರೂ ಬರ್ತಾಳ. ಐ ನನ್ನ ಮನೆಗೆ ನಾ ಬರ್ತಾನೆ, ಅದನ್ನೇ ನೀ ಕೇಳ್ತಿಲೇ, ನನ್ನ ಮಗ ಇದ್ರು ನಾ ಬರ್ತಿದ್ನಲ್ಲ, ಈಗೂ ನಾನು ಬರ್ತಾನ ಅಂತ ಅಂತಾಳ. ನಮ್ಮ ಕಣ್ಣೀರು ಒರ್ಸಾಕ ಆ ಕಡೆ ತಂದೆ ತಾಯಿನೂ ಇಲ್ಲ, ಈ ಕಡೆ ನೋಡಿರ ಯಾರೂ ಇಲ್ಲ. ಅತ್ತಿ ಮಾವ ಅದಾರ ಬಿಡು, ಅಲ್ಲಾರ ಹೋಗಿ ಜೀವನ ಮಾಡ್ರತ್ ನನ್ನ ಮಕ್ಕಳನ್ನ ಚೆನ್ನಾಗಿ ಸಾಲಿ ಕಲ್ಸಿರಾತಂದ್ರ ಅವರು ನನ್ನ ಇಟ್ಕೋವಾರು. ಏನು ಮಾಡಲಿ ಹೇಳಿ, ನನ್ನ ಹೆಸರು ಕೂಡ ಹಿಂಗೆ ಹಾಳು ಮಾಡಕತ್ತಾರಂದ್ರ ಜೀವನನ ಬೇಡ ಅನ್ಸ್ಬಿಟ್ಟೈತಿ. ನನ್ನ ಮಕ್ಕಳು ಕೆಟ್ಟ ವಿಷಯ ಹಾಕಿ ನಾ ಆಟೋ ವಿಷಯ ಹಾಕೊಂಡು ಕೂಡ ಸತ್ತು ಬಿಡ್ಬೇಕಂತ ಅನ್ಸತ್ತಿ. ಅದೊಂದೇ ಉಳ್ದಂಗಾಗಿತ್ತು ನನ್ನ ಜೀವನದಾಗ. ಕಮಲವ್ವ ಅಳಬ್ಯಾಡ ಬಿಡು, ನಿಮ್ಮ ಕಾಕ ಬಂದ್ರೆ ನನ್ನ ಬೈತಾನ, ಸುಮ್ಮನಿದ್ ಬಿಡುವ, ಸುಮ್ಮನಿದ್ ಬಿಡು. ಅಲ್ಲಿ ಬರೋಂಗ ಕಾಣಕತ್ತಾನವ, ಸುಮ್ಮನಿದ್ ಬಿಡುವ, ಅಳಬೇಡ. ನಾನು ಅಂದಿದ್ದ ತಪ್ಪಾಗೈತಿ, ಕೇಳಬಾರ್ದಾಗಿತ್ತು ನೀನು. ಆಕೆ ಅಂದಿದ್ಲ ಯವ್ವ, ಅದಕ್ಕೆ ಕೇಳಿನಿ. ಇರ್ಲಿ ಬಿಡು, ನಿನಗೆ ಏನು ಬೇಕಾದನ ಇನ್ನೊಂದ್ಸರಿ ಬಂದಾಗ ನಮ್ಮ ಹೊಲಕ್ಕೆ ಬಂದು ತೊಗೊಂಡು ಹೋಗ. ಏನ ಒಳಕ್ಕೆ ಹೋಗ್ಬೇಡವ, ವಿಷ ಅದು ಹಾಕೊಂಡು ಸಾಯ್ತಾನ ಅನ್ಬೇಡ ಯವ್ವ, ಹಾಗೆಲ್ಲ ಸಾಯ್ತಾನಂತ ಅನ್ಬಾರ್ದು. ಹಾಂ, ಸಾಯಂಕಾಲ ಟೈಮ್ದಾಗ ಸಾಯಿ ಮಾತು ಯಾಕೆ ಮಾತಾಡ್ತಿದಿ? ದೇವ್ರ ಒಂದು ಗಂಡ ಒಂದು ಹೆಣ್ಮಗಳನ್ನ ಕೊಟ್ಟಾಳ ನಿನಗೆ, ಜೀವನ ಮಾಡ, ಅವ್ರ ಮುಂದೆ ಸಾಧಿಸಿ ತೋರಿಸ್ಬೇಕು ನೀ. ಅಂದಾರ ಮುಂದೆ ಆಡಿದಾರ ಮುಂದೆ ಜೀವನ ಮಾಡಿ ತೋರಿಸ್ತಾನಂತ ಹೇಳಿ ನೀನು. ನಾಳೆ ನೀ ಇಷ್ಟು ಕಷ್ಟಪಟ್ಟ ಅದಕ್ಕೆ ನಿನ್ನ ಮಕ್ಕಳಿಂದ ಸುಖ ಸಿಗ್ತದೆ ನಿನಗೆ. ಯಾಕೆ ಯೋಚನೆ ಮಾಡ್ತೀನಿ ನೀನು? ಯೋಚನೆ ಮಾಡಕ್ಕೆ ಹೋಗಬೇಡ. ಆ ದೇವರು ನಿನ್ನ ಜೊತೆಗಿರ್ತಾನ. ನಿನಗೇನಾರ ಬೇಕಾದ್ರೆ ನನ್ ಕೇಳ, ಇಲ್ಲ ನಿಮ್ಮ ಕಾಕಾನ ಕೇಳ, ಅವ ತಂದು ಕೊಡ್ತಾನ. ಇನ್ನೊಂದ್ಸರಿ ನೀವು ಹೊಲಕ್ಕೆ ಬರಬೇಡ, ಆರಾಮಿಲ್ಲ ಅಂದ್ರೆ ಯಾಕೆ ಬಂದೆ ಹೇಳಿದ್ರ ನಿಮ್ಮ ಕಾಕ ತೊಗೊಂಬಂದು ಕೊಡ್ತಿತ್ತಲ್ಲ ಯವ್ವ. ಹಾಂ, ಆದರೂ ಚಿಗವ್ವ ನನಗೆ ಭಾಳ ತ್ರಾಸಾಗತ್ತೈತಿ. ಹಿಂಗಂದಲ್ಲ ನಮ್ಮ ಅತ್ತಿ, ಹೋಗಿ ಆಕಿ ಕೇಳ್ಬೇಕಂತ ಅನ್ಸಾತಿ. ಬಿಡಂಗೆ ಇಲ್ಲಕಿನ ಬರ್ಲಿಕ್ಕಿ ಮನೆ ಅಂತ ಬಂದ್ರೆ ಹಿಂಗೆಲ್ಲ ನನ್ನ ಹೆಸರು ಯಾಕೆ ಹಾಳು ಮಾಡಕತ್ತೀನಿ ಅಂತ ಕೇಳ್ತಾನಕಿನ. ಏನಂತಾಳ ನಾನು ನೋಡೇ ಬಿಡ್ತಾನೆ. ಅಷ್ಟ ಮಾಡ, ಕೇಳ, ಇಲ್ಲ ನಿನ್ನ ಹೆಸರು ಎಲ್ಲ ಊರ್ ಮಂದಿ ಮುಂದೆಲ್ಲ ಹಾಳು ಮಾಡತ್ತಾಳ ಆಕಿ ಅಂತಾರ. ನನಗೆ ಚಂದಾಗಿ ಬುದ್ಧಿ ಕಲಿಸ್ಬೇಕು ಮೊದಲು.